ನಮಸ್ಕಾರ ಅನ್ನದಾತ ಬಂಧುಗಳೇ, ನಾನು ಪ್ರತಿ ಹಂತದಲ್ಲೂ ನಿಮಗೆ ವಿಡಿಯೋ ಮೂಲಕ ಸಾಕಷ್ಟು ವಿಷಯಗಳನ್ನು ಆರ್ಗ್ಯಾನಿಕ್ ಪದ್ಧತಿಯಲ್ಲೇ ಜೈವಿಕ ಕೃಷಿ ಮಾಡಿದಂಥ ರೈತರದ್ದು ಸಾಕಷ್ಟು ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಪ್ರತಿದಿನವೂ ನಾವು ವಿಡಿಯೋಗಳು ಹಂಚ್ತಾ ಹೋಗ್ತೇವೆ. ಆಯಾ ಟೈಮಿಗೆ ನಾವು ಏನೇನು ಆಗಿರುತ್ತೆ ಅನ್ನೋದನ್ನು ಸಹಿತ ತೋರಿಸ್ಬೇಕಾಗತ್ತೆ. ಯಾಕಂದರೆ ಯಾವತ್ತೋ ಒಂದು ದಿವಸ ವಿಡಿಯೋ ಮಾಡಿ ಮುಂದೆ ಅದು ಬಂತೋ ಇಲ್ಲೋ ಭಾಳ ಜನರಿಗೆ ಅನುಮಾನ ಇರುತ್ತೆ, ಈ ಥರ ಕೃಷಿ ಮಾಡ್ಕೊಂಡು ಅದು ಬರೋದಿಲ್ಲ, ಬೆಳೆ ಬರೋಲ್ಲ, ಇಳುವರಿ ಕಡಿಮೆ ಆಗ್ತವೆ, ಹಾಗೆ ಹೀಗೆ ಅಂತೇಳಿ ಭಾಳ ಜನರ ತಪ್ಪು ಕಲ್ಪನೆಗಳಿದ್ದಾವೆ. ಹಾಗಾಗಿ ಸಾವಯವ ಪದ್ಧತಿ, ಜೈವಿಕ ಪದ್ಧತಿಗಳೆಲ್ಲ ಸಕ್ಸಸ್ ಆಗಲ್ಲ ಅನ್ನೋಂಥ ವಿಚಾರಗಳು ಇರೋದ್ರಿಂದ ಅದನ್ನು ಟೈಮ್ ಟು ಟೈಮ್ ನಾವು ಕೊಡ್ತಾ ಹೋಗ್ಬೇಕು ಮಾಹಿತಿ ಅನ್ನೋ ಉದ್ದೇಶಕ್ಕೆ ಇವತ್ತೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನು ನೀವು ಆಲ್ರೆಡಿ ಸಾಕಷ್ಟು ಸರಿ ಇವರು ವಿಡಿಯೋಗಳು ನೋಡಿದ್ರಿ. ಲಕ್ಷಾಂತರ ಜನ, ಹೆಚ್ಚು ಕಮ್ಮಿ ಒಂದು ಏಳರಿಂದ ಎಂಟು ಲಕ್ಷ ಜನ ವ್ಯೂವರ್ಸ್ ಆಲ್ರೆಡಿ ಈ ವಿಡಿಯೋ ನೋಡಿದ್ದಾರೆ. ಆ ತೋಟದ್ದು ನಾನು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಏನು ಅಂದರೆ ಪ್ಲೇಸ್ ಯಾವುದು, ಹಿರೇಕೆರೂರು ತಾಲೂಕು, ಅಂದರೆ ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ತಾವರಿಗೆ ಅಂತ ನಾನು ಹೇಳಿದ್ದೆ. ಆವತ್ತು ಅದೇ ತೋಟದಲ್ಲೇ ನಾನು ಇವತ್ತಿದ್ದೀನಿ. ಚೇತನ್ ಅಂತೇಳಿ ಮತ್ತು ರಾಮನಗೌಡ್ರು ಅಂತೇಳಿ ಅವ್ರ ತಂದೆ ಮಗ ಇಬ್ಬರು ನಿಂತ್ಕೊಂಡು ಮಾತಾಡಿದ್ದು ಅಂತೇಳಿ ಸಾಕಷ್ಟು ಜನರು ಫೇಮಸ್ ಆಗಿದೆ ವಿಡಿಯೋ ಅದು. ಆ ಆ ವಿಡಿಯೋ ಮಾಡಿದಂಥ ಜಾಗದಲ್ಲೇ ನಾನು ಇವತ್ತಿದ್ದೀನಿ. ಅವರು ನಮ್ಮ ಜೊತೆ ಚೇತನ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವ್ರ ತೋಟ ಎಷ್ಟಿದೆ ಏನು, ಮತ್ತು ಇಲ್ಲಿ ಕೆಳಗಡೆ ತೋಟ, ಇದು ಒಂದು ವರ್ಷ ಮೊದಲು, ಇದಕ್ಕಿಂತ ಒಂದು ವರ್ಷ ಮೊದಲು ಆಗಿರೋ ತೋಟ ಇದು. ಏನು ತೋರಿಸ್ತದೆ ಇದು ಅಬ್ಸರ್ವ್ ಮಾಡ್ಬೋದು. ಒಂದು ವರ್ಷ ಮೊದಲು ಇದು ಪೂರ್ಣ ಹೆಚ್ಚು ಕಡಿಮೆ ನಾಲ್ಕು ಎಕರೆ ಇದೆ. ಇದೇನು ತೋರಿಸ್ತದಾನೆ ಈಗ, ಇದು ಮೂರು ಎಕರೆ ಇದೆ. ಈಗೇನಿದೆಯಲ್ಲ ಇದು ಇದು ಒಂದು ಎಕರೆ ಇದೆ ಟೋಟಲ್ ಗಿಡ ಸಂಖ್ಯೆ. ಇದಕ್ಕೆ ಎಷ್ಟು ವರ್ಷ ಆಗಿದೆ ಅಂದರೆ ನಾಟಿ ಮಾಡಿದ್ದು ನಾನು ಎರಡು ಸಾವಿರದ ಹದಿನೇಳು ಹದಿನೆಂಟರಿಂದಲೂ ಸಹಿತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ವಿಡಿಯೋಗಳು ನೀವು ಯೂಟ್ಯೂಬಲ್ಲಿ ಹೋದರೆ ಸಿಗ್ತವೆ, ನೋಡ್ಕೊಂಡು ಹೋಗ್ರಿ. ಜೊತೆಗೆ ಈ ತೋಟದ ಒಂದು ಸ್ಪೆಷಲ್ ಏನಂದರೆ, ಜಮೀನು ಅಂತ ಹೇಳ್ಸ್ಕೊಳಂಥ ಜಮೀನೇನಲ್ಲ, ಅಂದರೆ ಸ್ವಲ್ಪ ಎರೆ ಮಣ್ಣು ಟೈಪಲ್ಲೇ. ಈ ಮೇಲೆ ಕೆಂಪು ಬರುತ್ತೆ, ಕೆಳಗಡೆ ಹೋದರೆ ಎರೆ ಬರುತ್ತೆ. ಎರೆ ಮಣ್ಣಲ್ಲೇ ಸ್ವಲ್ಪ ಕರ್ಲು ಅಂತೇವೆ ನಾವು ನಮ್ಮ ಭಾಗದಲ್ಲೆಲ್ಲ, ನಾವು ಅದಕ್ಕೆ ಕ್ಷಾರೀಯ ಮಣ್ಣು ಅಂತ ನಾವು ಹೇಳ್ತೇವೆ. ಅದೊಂದು ಪಿ ಎಚ್ ಜಾಸ್ತಿ ಇರೋಂಥ ಮಣ್ಣು, ಅಂಥ ಒಂದು ಮಣ್ಣು. ಜೊತೆಗೆ ಇವ್ರದ್ದೇ ಆದಂಥ ಒಂದು ಸ್ಪೆಷಲ್ ಟ್ರೀಟ್ಮೆಂಟ್ ಮಾಡ್ಕೊಂಡು ಇವರು ಸ್ವಲ್ಪ ಮನೆ ತಿಪ್ಪೆ ಗೊಬ್ಬರ ಅದೆಲ್ಲ ಹಾಕ್ಕೊಂಡು ಭೂಮಿನ ಡೆವಲಪ್ಮೆಂಟ್ ಮಾಡ್ಕೊಂಡ್ರು. ಸೇಮ್ ಟೈಮ್ ನಮ್ಮದು ಕೃಷಿನ ನಾವೇನು ಸ್ಟಾರ್ಟಿಂಗಿಂದ ಸಸಿಯಿಂದ ನಾವು ಮಾಡ್ಸೋಕೆ ಸ್ಟಾರ್ಟ್ ಮಾಡಿದ್ವಿ, ಅವಾಗಿಂದ ಅಂತೂ ಅವರು ಯಾವುದೇ ರೀತಿ ರಾಸಾಯನಿಕ ಬಳಕೆ ಮಾಡಿದ್ರೆ ಮಾಡಿಸಿದ್ದು. ಜೊತೆಗೆ ಈ ತೋಟಕ್ಕೂ ಒಂದು ಸ್ಪೆಷಲ್ ಏನಂದ್ರೆ ಈ ವರ್ಷ ಪೂರ್ಣ ಪ್ರಮಾಣದ ನೀರಿನ ತೊಂದರೆ, ಅಂದರೆ ಟೋಟಲಿ ಮೂರುವರೆ ತಿಂಗಳು ನಾಲ್ಕು ತಿಂಗಳವರೆಗೂ ಅವ್ರಿಗೆ ನೀರಿಲ್ಲ. ಹಾಗಾಗಿ ಆ ವಿಚಾರಗಳನ್ನು ಸಹಿತ ಅವ್ರ ಜೊತೆ ಶೇರ್ ಮಾಡೋಣ. ಆ ತೋಟ ಇಂಥ ಮಳೆ ಇಲ್ಲ ಅಂದರೂ ನೀರು ಕಡಿಮೆ ಆದರೂ ಸಹಿತ ತೋಟ ಇಷ್ಟು ಹಸಿರಾಗಿ ಕಾಣುತ್ತೆ ಅನ್ನೋದು ಇದೊಂದು ಒಂದು ಉತ್ಪ್ರೇಕ್ಷಣೆ. ಯಾಕಂದ್ರೆ ಮಾತಾಡೋಕ್ಕೂ ಆಗಲ್ಲ ಇದನ್ನ ವಿಚಾರನ, ಅವ್ರ ಬಾಯಲ್ಲೇ ನಾವು ತೊಗೊಳೋಣ. ಜೊತೆಗೆ ಇದು ಇಳುವರಿ ಒಂದು ಸ್ಪೆಷಲ್ ಈ ತೋಟದೊಂದು ನಾವು ವಿಶೇಷತೆ ಏನಪ್ಪ ಅಂದರೆ, ಈ ತೋಟ ಬಂದಿರೋ ಇಳುವರಿ ನಮಗೆ ನಾಲ್ಕನೇ ವರ್ಷಕ್ಕೆ ಸಿಕ್ಕಿರೋ ಕ್ರಾಪ್ ಇದು. ಈಗೇನು ನೋಡ್ತಾ ಇದಾವಲ್ಲ ಈ ತೋಟ ನಾಲ್ಕು ವರ್ಷಕ್ಕೆ ಬೆಳೆ ಬಂದಿತ್ತು. ನಾಲ್ಕು ವರ್ಷಕ್ಕೆ ಹತ್ತು ಕ್ವಿಂಟಲ್ ಬಂತು, ಐದು ಮತ್ತು ಆರನೇ ವರ್ಷಕ್ಕೆ ಅರವತ್ತೈದು ಕ್ವಿಂಟಲ್ ಬಂತು, ಏಳು ಎಂಟು ಒಂಬತ್ತನೇ ವರ್ಷಕ್ಕೆ ಈಗ ಆಲ್ರೆಡಿ ಈ ತೋಟ ಎಂಬತ್ತೈದರ ತನಕನೂ ಬಂದಿತ್ತು. ಈ ವರ್ಷ ಎಷ್ಟಾಗುತ್ತೆ ಏನು ಮತ್ತು ಇದಕ್ಕೆ ಎಷ್ಟು ವರ್ಷ ತುಂಬಿತು ಏನು ವಿಚಾರಗಳನ್ನು ಆ ರೈತರ ಜೊತೆಗೆ ಹಂಚ್ಕೊಳ್ಳೋಣ. ಈ ಚೇತನ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ಚೇತನ್ ಅವರ ತಮ್ಮದು ವಿಡಿಯೋ ಸಾಕಷ್ಟು ಜನರು ಆಲ್ರೆಡಿ ನೋಡಿದ್ದಾರೆ, ನಿಮ್ಮ ನಂಬರು ಕೊಟ್ಟಿದ್ದೀನಿ. ಸಾಕಷ್ಟು ಜನ ವಿಡಿಯೋ ನೋಡಿ ಸ್ಫೂರ್ತಿ ತೊಗೊಂಡು ಸಾಕಷ್ಟು ಜನ ಬಂದು ವಿಡಿಯೋ ನಿಮ್ಮ ಕಣ್ಣಾರೆ ನೋಡಿನೂ ಸಹಿತ ತೋಟನ ನಿಮ್ಮ ಕಡೆಯಿಂದ ಏನೇನು ಬೇಕೋ ವಿಷಯಗಳು ತಿಳ್ಕೊಂಡು ಹೋಗಿದ್ದಾರೆ.
ಹಾಂ ಸರ್.
ಈಗೇನು ನಾನು ಹೇಳಿದ ವಿಚಾರಗಳು ಇಷ್ಟೆಲ್ಲ.
ಹಾಂ ಸರ್.
ಈಗ ಇದು ತೋಟ ನಾನು ಮಾಡಿದ್ದು ಆಲ್ರೆಡಿ ಎರಡು ಸಾವಿರದ ಹದಿನೇಳು ಹದಿನೆಂಟರಿಂದ ನೀವು ನಾಟಿ ಮಾಡ್ಕೊಂಡು ಮಾಡ್ಕೊಂಬಂದ್ರಿ. ಅವಾಗೂ ಸಹಿತ ಒಂದು ಸರಿ ಕ ಇದು ಯಾವುದೋ ನೀರಿನ ತೊಂದರೆ ಬಂತು, ಆ ಟೈಮಲ್ಲೂ ಟ್ಯಾಂಕರಿಂದ ಮಾಡ್ಕೊಂಡು ಗಿಡ ಉಳ್ಸ್ಕೊಂಡ್ರಿ ಸಣ್ಣ ಗಿಡ ಇದ್ದಾಗ.
ಹಾಂ, ನೀರು ಹೋಗಿತ್ತು. ಹಾಂ ಹಾಂ ಸರ್. ಹಾಂ
ಈಗ ದೊಡ್ಡ ಗಿಡ ಆಗಿದೆ ಆಲ್ರೆಡಿ.
ಹಾಂ
ಈಗ ಇದಕ್ಕೆ ನನಗೆ ಅನ್ಸೋದು ಎಂಟು ವರ್ಷ, ಅದಕ್ಕೆ ಒಂಬತ್ತು ವರ್ಷ, ಒಂಬತ್ತು ವರ್ಷ ಹೌದಾ?
ಹಾಂ ಇದು ಎಂಟು ವರ್ಷ, ಅದು ಒಂಬತ್ತು ವರ್ಷ ಸರ್.
ಅದು ಮೇಲೆ ಕೆಳಗಡೆದು ಒಂಬತ್ತು ವರ್ಷ, ಮೂರು ಎಕರೆ ಇರೋದು. ಇದು ಒಂದು ಎಕರೆ ಇರೋದು ಎಂಟು ವರ್ಷ.
ಹಾಂ ಸರ್, ಎಂಟು ವರ್ಷ ಸರ್. ಹಾಂ
ಈಗ ಆಲ್ರೆಡಿ ನಾವು ಕ್ರಾಪ್ ಕಟ್ ಮಾಡಿದ್ದು ನಾಲ್ಕನೇ ವರ್ಷಕ್ಕೆ ನಾವು ವಿಡಿಯೋ ಮಾಡಿದ್ದೀನಿ ನಿಮ್ದು ಆಲ್ರೆಡಿ.
ಹಾಂ ಹಾಂ ನಾಲ್ಕನೇ ವರ್ಷ.
ಅಂದರೆ ಮೂರು ಮುಕ್ಕಾಲಿಂದ ನಾಲ್ಕನೇ ವರ್ಷಕ್ಕೆ ವಿಡಿಯೋ ಮಾಡಿದ್ದೈತೆ ನನ್ನ ಹತ್ರ, ಹೌದಾ?
ಹಾಂ ಆಯ್ತು ಸರ್, ಆಯ್ತು.
ಭಾಳ ಜನರಿಗೆ ಏನು ಅಂದರೆ ಈಗ ಇಷ್ಟೆಲ್ಲ ಇದೆ, ಬ ಸುಮ್ಮನೆ ತೋರಿಸ್ತಾರೆ, ಅದು ಗೊಬ್ಬರ ಹಾಕಿದ್ರೆ ಬರೋಲ್ಲ, ರಾಸಾಯನಿಕ ಹಾಕಿದ್ರೆ ಬೆಳೆಯಲ್ಲ, ಈ ಥರ ಜನರ ಕಲ್ಪನೆ ಇದೆ.
ಹಾಂ ಹಾಂ
ಈಗ ನೀವು ಯಥಾಸ್ಥಿತಿ ಇಷ್ಟು ವರ್ಷಗಳ ಕಾಲ ಆರ್ಗ್ಯಾನಿಕ್ ಕೃಷಿ ಪದ್ಧತಿಯಲ್ಲೇ ನಾವು ಹೇಳಿದಂಥ ಜೈವಿಕ ಉತ್ಪನ್ನಗಳನ್ನ ಬಳಸ್ತಾ ಬಳಸ್ತಾ ಗ್ರೀನ್ ಪ್ಲಾನೆಟ್ ಆಗಲಿ ಇನ್ನೊಂದಾಗಲಿ ಏನು ನಾವೇನು ಹೇಳಿದಾವೋ ಅದು ಪೂರ್ಣ ಪ್ರಮಾಣದಲ್ಲಿ ನೀವು ಮಾಡ್ಕೊಂಬಂದಿರಿ.
ಹಾಂ ಮಾಡ್ಕೊಂಡು
ಭಾಳ ಜನರಿಗೆ ಅದರಿಂದ ಅದೊಂದೇ ಮಾಡಿದ್ರೆ ಆಗಲ್ಲ ಅಂತ ಮನ್ಸೆಟ್ಟಲ್ಲಿದೆ.
ಹಾಂ ಸರ್.
ಈಗ ನೀವು ಇದನ್ನು ಬಿಟ್ಟು ಬೇರೆ ಏನಾದ್ರು ಮಾಡಿದರೆ ವಿಷಯಗಳು ಹಂಚ್ಕೊಳ್ರಿ.
ನಾನು ಇದು ಇದನ್ನ ಬಿಟ್ಟು ಯಾವ್ದನ್ನೂ ಯೂಸ್ ಮಾಡಿಲ್ಲ ಸರ್. ತಿಪ್ಪೆ ಗೊಬ್ಬರ ಒಂದು ನಮ್ಮ ಮನೇದು ಐತೆ ಸರ್, ದನಗಳು ಅದಾವಲ್ಲ, ತಿಪ್ಪೆ ಗೊಬ್ಬರ ಒಂದು ಅಷ್ಟೇ ಯೂಸ್ ಮಾಡ್ತೇವೆ ಸರ್.
ಹಾಂ ಗ ಹಾಂ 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 ಈಗ ಗ್ರೀನ್ ಪ್ಲಾನೆಟ್ ಉತ್ಪನ್ನಗಳು ಬಿಟ್ಟರೆ, ನಾವು ಕೊಟ್ಟಂಥ ವಸ್ತುಗಳು ಬಿಟ್ಟರೆ ನೀವು ಯಾವುದನ್ನು ಹೊರಗಿಂದ ತಂದಿಲ್ಲ.
ಅದನ್ನ ಬಿಟ್ಟರೆ ಯಾವ್ದನ್ನೂ ಯೂಸ್ ಮಾಡಲ್ಲ ಸರ್. ಯಾವುದು ಮಾಡಲ್ಲ ಸರ್, ಯಾವುದು ಮಾಡಿಲ್ಲ, ಯಾವ್ದು ಯಾವುದು ಮಾಡಿಲ್ಲ ಸರ್.
ಈಗ ಗೊಬ್ಬರ ಆಗಲಿ, ಸರ್ಕಾರಿ ಗೊಬ್ಬರ ಆಗಲಿ, ಡಿ ಎ ಪಿ, ಪೊಟ್ಯಾಶ್ ಇಂಥವು ಯಾವುವು. ಮತ್ತು ಕಳೆನಾಶಕದ ವಿಚಾರದ ಹೇಗೆ ನಿಮ್ಮದು?
ಕಳೆನಾಶಕ ಹೊಡೆದಿಲ್ಲ ಸರ್ ನಾವು, ಟೋಟಲಿ ಹೊಡೆದಿಲ್ಲ ಸರ್.
ಟೋಟಲಿ ಹೊಡೆದಿಲ್ಲ ಅಂದರೆ ಕಳೆನಾಶಕ ನೀವು ಮಲ್ಚರ್ ಮಾಡಿಬಿಡ್ತಾರೆ ಈಗ, ಅಂದರೆ ಸ್ಲ್ಯಾಶರ್ ಸ್ಲ್ಯಾಶರ್ ಮಾಡ್ಕೊಂಬಿಟ್ಟು ಹತೋಟಿ ಮಾಡ್ಕೊತೀರಿ.
ಹಾಂ, ಸ್ಲ್ಯಾಶರ್ ಹೊಡೆದು ಸರ್. ಹಾಂ ಹಾಂ ಸರ್.
ಸರ್ ಈಗ ಅಂದಾಜು ನನಗೆ ಜನವರಿಯಿಂದನೂ ನಿಮ್ಮದು ಬೋರ್ ನೀರು ಹೋಗಿತ್ತು, ನಾನು ಕಣ್ಣಾರೆ ನೋಡಿದ್ದೇನೆ ಅದನ್ನು, ಹೌದಾ?
ಹಾಂ, ಬೋರ್ ನೀರು ಹೋಗಿ ಸರ್.
ಅವತ್ತಿನ ಪೊಸಿಷನ್ ನೋಡಿಬಿಟ್ರೆ ನಮ್ಗೆ ವಿಡಿಯೋ ಮಾಡೋದು ಬೇಡ ಅಂತ ಬಿಟ್ಟಿದ್ದೆ ಎಷ್ಟು ದಿವಸ.
ಹಾಂ ಹಾಂ ಸರ್.
ಕಾರಣ ಏನಂದ್ರೆ ಮಳೆ ಬಂದ ಮೇಲೆ ಮತ್ತು ನಿಮ್ಮದು ಗಿಡನೂ ಚೆನ್ನಾಗಾಯಿತು, ಜೊತೆಗೆ ಕಾಯಿನೂ ಸ್ವಲ್ಪ ಸೈಜ್ ಕಾಣ್ತಾ ಇದೆ ಅನ್ನೋ ಉದ್ದೇಶಕ್ಕೆ ನಾವು ಸ್ವಲ್ಪ ಲೇಟ್ ಮಾಡಿದೆ ಈ ಸರಿ.
ಹಾಂ ಸರ್. ಸೈಜ್ ಮಾಡ್ತಾ. ಹಾಂ ಹೌದು ಸರ್.
ಅಂದರೆ ಬೇರೆ ಕಡೆ ಹೋದರೆ ತೋಟಗಳೆಲ್ಲ ಒಣಗಿ ಹೋಗಿದ್ದಾವೆ ಹೆಚ್ಚು ಕಡಿಮೆ.
ಹ್ಞೂ ಹ್ಞೂ ಸರ್. ಬೇರೆ ಕಡೆಗೆ ಹೋದ್ರೆ
ನಿಮ್ಮ ನಿಮ್ಮ ತಾವರ್ಗೇರಿಯಾದಲ್ಲಿ ಎಷ್ಟು ಎಕರೆ ಇದೆ ತೋಟ ಅಂದಾಜು?
ಅಂದಾಜು ಒಂದು ಐವತ್ತು ಎಕರೆ ಮೇಲೆ ಆಗುತ್ತೆ ಸರ್.
ಐವತ್ತು ಎಕರೆ ಮೇಲೆ ಇದೆ.
ಐವತ್ತು ಎಕರೆದಾಗ ನಮ್ದು ತೋಟ ಹೈಯೆಸ್ಟೇ ನೀರು ಐತೆ ಸರ್ ಬೇರೆಯವ್ರಿಗಿಂತ.
ಐವತ್ತು ಎಕರೆ. ಹಾಂ ಹಾಂ ಎಷ್ಟು ಎಷ್ಟು ನೀರು ಒಟ್ಟು ಅಂದಾಜು ಎಷ್ಟು ಅಮೌಂಟಿನ ನೀರಾಯಿತು ನಿಮ್ಮದು ಟೋಟಲ್ ಹೇರಿದ್ದು?
ಹಾಂ ಸರ್. ಅಮೌಂಟು ಒಂದು ಮೂರರಿಂದ ನಾಲ್ಕು ಲಕ್ಷ ಆಯ್ತು ಸರ್.
ಮೂ ಸ್ವಂತ ಟ್ಯಾಕ್ಟ್ರು.
ಸ್ವಂತ ಟ್ಯಾಕ್ಟ್ರಿ ಸರ್.
ಹಾಂ, ಸ್ವಂತ ಟ್ಯಾಕ್ಟ್ರ್ ಇಟ್ಕೊಂಡು ನಿಮ್ಮ ಮೂರಿಂದ ನಾಲ್ಕು ಲಕ್ಷ ರೂಪಾಯಿ ಬರೀ ನೀರು ಹೇರಿರಿ, ಟ್ಯಾಂಕರ್ ಮಾಡಿಕೊಂಡು ಅದ್ರ ಮೂಲಕ ತಂದು ಹಾಕ್ಕೊಂಡು ಬಾವಿಗೆ ತಂದು ಬಾವಿಯಿಂದ ಮತ್ತೆ ಈ ಕಡೆ ತೋಟಕ್ಕೆ ಶಿಫ್ಟ್ ಮಾಡ್ಕೊಂಡು ಗಿಡ ಉಳ್ಸ್ಕೊಂಡ್ರಿ.
ಹಾಂ, ಸ್ವಂತ ಟ್ಯಾ ನೀರು ಏರಿ ಸರ್. ಹಾಂ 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 ತೋಟಕ್ಕೆ. ಹಾಂ ಸರ್.
ಅವತ್ತು ಗಿಡ ಬದುಕಿರ್ ಸಾಕು ಅನ್ನೋ ಪೊಸಿಷನ್ ಆಗಿತ್ತು.
ಹಾಂ ಆಯ್ತು ಸರ್, ಆಯ್ತು.
ಈಗ ನೀವು ಗ್ರ್ಯಾನ್ಯುವಲ್ಲು ಮತ್ತು ಲಿಕ್ವಿಡ್ ಎರಡನ್ನೂ ನಮ್ಮ ಸ್ಟೆಪ್ ಬೈ ಸ್ಟೆಪ್ ವೈಸ್ ನಾವೇನು ಹೇಳ್ತೇವೆ ಆ ಪ್ರಕಾರ ಮಾಡಿದಿರಿ.
ಎರಡು ಮಾಡಿದೆವು ಸರ್, ಮಾಡಿದೆವು.
ಸ್ಪ್ರೇ ಎಷ್ಟು ಸರಿ ಮಾಡಿದ್ರಿ?
ಸ್ಪ್ರೇ ಈ ಸರಿ ಎರಡು ಸರಿ ಮಾಡಿದ್ವಿ ಸರ್.
ಈ ಸರಿ ಎರಡು. ಅಂದರೆ ಕೀಟದ್ದು ಸ್ವಲ್ಪ ಪ್ರಾಬ್ಲಮ್ ಜಾಸ್ತಿ ಬಂತು, ವಾತಾವರಣದ್ದು.
ಹಾಂ ಸರ್. ಕೀಟನಾಶಕ ಅದು ಭಾಳ ಇತ್ತಂತಂದು ಈಗ ಮಳೆ ಇದು ಇತ್ತಲ್ಲ ಸರ್, ಮಳೆ ಹೋಗಿತ್ತಲ್ಲ, ಆ ಕ್ಲೈಮೇಟಿಗೆ ಭಾಳ ಇಜ್ಜಿ.
ಹಾಂ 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 ಸ್ವಲ್ಪ ಬೇಗ ಗಿಡ ರಿಕವರಿ ಬರಲಿ ಅನ್ನೋ ಉದ್ದೇಶಕ್ಕೆ ನಾವು ಒಂದು ಸರಿ ಜಾಸ್ತಿ ಮಾಡಿಸ್ದಂಗೆ ಆಯ್ತು.
ಹಾಂ ಸರ್. ಹಾಂ ಸರ್.
ಆದರೂ ವರ್ಷಕ್ಕೂ ಹೋದ ವರ್ಷ ನೀವು ಮಾಡಿದ್ದೆ ಅಲ್ಲಿ ಕರೆ ಅಂದ್ರೆ ಈ ವರ್ಷ ಎರಡು ಟೈಮ್ ಮಾಡೋ ಪರಿಸ್ಥಿತಿ ಬಂತು.
ವರ್ಷ ಮಾಡಿದ್ದಿಲ್ಲ ಸರ್, ಮಾಡಿದ್ದಿಲ್ಲ. ಹಾಂ, ಈ ವರ್ಷನೂ ಒಂದೇ ಟೈಮ್ ಮಾಡೋಕೆ ಸರ್. ಅದು ಮತ್ತು ಮಳೆಯಿಂದ ಸ್ವಲ್ಪ ಜಿಗಿ ಭಾಳ ಹತ್ತಂತಂದು ಇದು ಮಾಡಿದ್ವಿ ಸರ್.
ಹಾಂ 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 ಅದಕ್ಕೇನೋ ಕೆಮಿಕಲ್ ಹೊಡೆದ್ರೆ ನಮ್ದು ಹೊಡೆದ್ರೆ ಹಾಂ ಗ್ರೀನ್ ಪ್ಲಾನೆಟ್ ಆರ್ಗ್ಯಾನಿಕಲ್ಲೇ ಮಾಡಿದ್ರಿ ಸರ್.
ಇಲ್ಲ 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 ಸರ್, ಗ್ರೀನ್ ಪ್ಲಾಂಟೇ ಮಾಡಿದ್ದು ಸರ್. ಹ್ಞೂ, ಆರ್ಗ್ಯಾನಿಕೇ ಮಾಡಿದ್ದು.
ಈಗ ಅಂದಾಜು ಇವನು ಚೇತನ, ಈಗ ನಿಮ್ಮದು ತೋಟ ಈಗ ಎಂಟನೇ ವರ್ಷ, ಅದು ಒಂಬತ್ತನೇ ವರ್ಷ.
ಹಾಂ ಸರ್. ಹಾಂ ಸರ್.
ಇಳುವರಿ ಈ ವರ್ಷ ಅಂದರೆ ಹಿಂದಿನ ವರ್ಷ ಹಿಂದಿನ ವರ್ಷ ಹಿಂದಿನ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಈ ವರ್ಷದ ಏನು ನಿರೀಕ್ಷೆ ಮಾಡ್ತಾಯಿದ್ರಿ?
ಈ ವರ್ಷದ್ದು ಒಂದು ಎರಡು ನೂರು ಕ್ವಿಂಟಲ್ ಬರ್ತದೆ ಸರ್.
ಎರಡು ನೂರು ಕ್ವಿಂಟಲ್ ಬರ್ಬೋದು.
ಹಾಂ, ಎರಡು ನೂರು ಕ್ವಿಂಟಲ್ ಜಾಸ್ತಿ, ಎರಡು ನೂರೈವತ್ತು ಬಂತು ಸರ್.
ಹಿಂದಿನ ವರ್ಷ ಎಷ್ಟು ಬಂದಿತ್ತು? ಎರಡು ನೂರೈವತ್ತು. ಈ ವರ್ಷ ಕರೆ ಅಂದ್ರೆ ನಾವು ಹೇಳಿದ್ದು ಮುನ್ನೂರು ಆಗಬೇಕು ಅಂತ, ಅದು ಮತ್ತೆ ರಿಟರ್ನ್ ಆಯಿತು.
ಹಾಂ, ಮುನ್ನೂರು ಆಗ್ಬೇಕು ಸರ್.
ಯಾಕಂದ್ರೆ ಕಾರಣ ಏನೋ ಗಿಡ ಉಳ್ಕೊಂಡಿದೆ ಸಾಕಷ್ಟು.
ಹಾಂ, ರಿಟರ್ನ್ ಆಯ್ತು ಗಿಡ. ಹಾಂ ಹಾಂ ಹಾಂ
ಮತ್ತು ನಿಮ್ಮ ಏರಿಯಾದಲ್ಲಿ ತೋಟಗಳು ಭಾಳ ಹೋಗಿದ್ದಾವೆ.
ಹಾಂ, ಹೋಗಿದ್ದಾವೆ ಸರ್, ಹೋಗಿದ್ದು.
ಯಾಕಂದ್ರೆ ಅಡಿಕೆ ತೋಟಕ್ಕೆ ಉಳ್ಸೋಣಕ್ಕೆ ಆಗಲಿಲ್ಲ ಭಾಳ ಜನ.
ಆಗಲಿಲ್ಲ ಆಗಲಿಲ್ಲ ಸರ್.
ಯಾಕಂದರೆ ಒಂದು ಇಪ್ಪತ್ತು ಎಕರೆದಷ್ಟು ತೋಟಗಳು ನಿಮ್ಮ ಹೊಲದಲ್ಲಿ ಬಾದಾಗಿದ್ದಾವೆ ನಿಮ್ಮ ಏರಿಯಾದಲ್ಲಿ.
ಹೌದು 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 ಸರ್.
ಯಾವ ಸುಳಿ ಒಂದೊಂದು ಉಳ್ಕೊಂಡಿದ್ದಾವೆ.
ಹಾಂ ಹಾಂ ಸರ್.
ಪಾಪ ಆ ತೋಟ ಉಳ್ಸೋಣ ಪರಿಸ್ಥಿತಿ ಅವ್ರು ಇಲ್ಲ ಈಗ.
ಹೌದು ಹೌದು ಸರ್.
ನಿಮ್ದೇನೋ ಟ್ಯಾಕ್ಟ್ರುಗಳೆಲ್ಲ ಎರಡು ಮೂರು ಟ್ಯಾಕ್ಟ್ರ್ ಇದ್ವು, ನೀವು ಟ್ಯಾಂಕರ್.
ಟ್ಯಾಕ್ಟ್ರಿ ಇತ್ತು. ನಾವು ಆರು ಎಕರೆ ಒಂದೇ ಬೆಲೆ ಆರು ಎಕರೆ. ಹಾಂ ಸರ್, ಆರು ಎಕರೆ ಇದೆ.
ಹಾಂ, ಅಂದರೆ ಆರು ಎಕರೆದಲ್ಲಿ ಎರಡು ಎಕರೆ ಸಣ್ಣದು ಹೊಸದಾಗಿ ತಗೊಂಡದ್ದು, ಅದು ಈಗ ಒಂದು ವರ್ಷದ ಗಿಡ ಇದೆ.
ಆರು ಎಕರೆಗೆ ನೀರು ಏರಿತ್ತು. ಎರಡು ಎಕರೆ ಸಣ್ಣದು ಇದನ್ನು. ಹಾಂ ಸರ್. ಹಾಂ, ಒಂದು ವರ್ಷ ಗಿಡ ಕಾಯಿ ಬಿಡ್ತಾರೆ.
ಈಗ ಇದು ನಾಲ್ಕು ಎಕರೆ ಕಾಯಿ ಬಿಡ್ತಾ ಇರೋದು. ಇದಕ್ಕೆ ಟೋಟಲಿ ನೀರನ್ನ ನೀವು ಬೇರಿಂದ ನೀರು ತಂದೆ ಹಾಕಿದಿರಿ.
ಹಾಂ ಹಾಂ, ನೀರೇ ಹೇರಿದ್ವಿ ಸರ್.
ಈಗ ಮಳೆ ಚೆನ್ನಾಗಾಗಿರೋದ್ರಿಂದ ಗಿಡನೂ ಚೆನ್ನಾಗಿವೆ, ಗೊನೆನೂ ಬರ್ತಾ ಇದೆ.
ಈಗ ಮಳೆ ಚೆನ್ನಾಗಿರೋದ್ರಿಂದ ಗಿಡ ಚೆನ್ನಾಗಿದೆ ಸರ್. ಗೊನಿನ. ಹಾಂ ಸರ್.
ಆದರೆ ಇಷ್ಟು ನೀವು ಇದೇ ರೀತಿ ಕೃಷಿ ಅಥವಾ ಆರ್ಗ್ಯಾನಿಕ್ ಕೃಷಿ ಪದ್ಧತಿಯಲ್ಲಿ ಮಾಡಿದೇನೆ, ರಾಸಾಯನಿಕ ಮಾಡಿದ್ರಿಗೂ ನಿಮ್ಗೆ ಹೋಲಿಕೆ ಮಾಡ್ಕೊಂಡ್ರೆ ತೋಟ ಇವತ್ತಿನ ಪೊಸಿಷನ್ ಹೇಗೆ ಅನ್ಸುತ್ತೆ?
ಹಾಂ ಸರ್. ಇವತ್ತಿನ ಪೊಸಿಷನ್ ನಮ್ದ ಇಳುವರಿ ಚೆನ್ನಾಗಿದೆ ಸರ್. ಹಾಂ, ನಮ್ಮ ತೋ ಆ ಕೆಮಿಕಲ್ ಬಳಸಿದಾರ ಬಂದು ನಮ್ಮ ತೋಟ ನೋಡ್ಗ್ಯಾರ ಸರ್.
ಇಳುವರಿ ಚೆನ್ನಾಗಿರೋದು, ಗಿಡದ ಕಲರು ಕಲರು ಕೆಟ್ಟಿಲ್ಲ.
ಕಲರ್ ಹಂಗೆ ಇದೆ. ಆಮೇಲೆ ಗೊನಿನ ನೋಡಿದ್ರೆ ನಮಗೆ ಅವ್ರಿಗೂ ಹೋಲ್ಸಿದ್ರೆ ನಮ್ಮದೇ ಚೆನ್ನಾಗಿ ಅಂತಂದು ಹೇಳ್ಯಾರ.
ಹಾಂ, ಎಲೆಗಳು ಎಲೆಗಳು ಡೌನ್ ಆಗಿಲ್ಲ, ಎಲ್ಲಿ ಎಲೆಗಳಿಗೂ ಒಣಗಿದ್ ಕಾಣ್ತಿಲ್ಲ, ಇಷ್ಟು ಗ್ರೀನಿಶ್ ಕಾಣ್ತಿದೆ ಗಿಡ, ಭಾಳ ಚೆನ್ನಾಗಿದೆ.
ಎಲ್ಲಿ ಕಾಣ್ತಾ ಇಲ್ಲ ಸರ್. ಹಾಂ ಸರ್.
ಖುಷಿ ಆಯಿತು ನಿಜವಾಗ್ಲೂ. ತೋಟ ಉಳ್ಸ್ಕೊಂಡದ್ದ ನೀವು ಒಂದು ಪವಾಡ ಇದು.
ಹಾಂ ಸರ್, ಅದೇ ಅದೇ.
ಯಾಕಂದ್ರೆ ನಮ್ಮ ಭಾಗದಲ್ಲಿ ನಾನೆಲ್ಲ ನೋಡಿದ ಪ್ರಕಾರ
ಎರಡು ಸಾವಿರದ ಹದಿನೇಳರಾಗ ಇದೆ ಈ ನಿಂತಿರೋ ಪ್ಲಾಟನ್ನು ಉಳ್ಸ್ಯಂದ ಸರ್.
ಸೇಮ್. ಹೌದು ಹೌದು, ಅವಾಗೂ ಟ್ಯಾಂಕರಿಂದ ಮಾಡ್ಕೊಂಡಿದ್ರೆ ಅಂದ್ರೆ ಗಿಡ ಹಚ್ಚಿದ್ದಾವೆ ಆ ಟೈಮ್ನಾಗೆ.
ಹಾಂ ಹಾಂ, ಅವಾಗಿಂದ. ಹಾಂ, ಆ ಟೈಮಿಗೆ ಗಿಡ ಹಚ್ಚಿ.
ಸ್ಟಾರ್ಟಿಂಗ್ ಗಿಡ ಹಚ್ಕೊಂಡಿದ್ರೆ ಆ ಟೈಮಿಗೆ ಈ ಸಮಸ್ಯೆ ಬಂದ್ಬಿಡ್ತು.
ಹಾಂ ಸರ್.
ನಂತರ ನೀವು ಟ್ಯಾಂಕರ್ ಮೂಲಕ ಮಾಡಿಕೊಂಡು, ಆದರೂ ನಿಮ್ಮದು ಮನೆ ಮೂರ್ನಾಲ್ಕು ಜನ ಆಗೋದ್ರಿಂದ, ಐದಾರು ಜನ ನೀವು ಕೆಲಸಗಾರ ಇರೋದ್ರಿಂದ, ಜೊತೆ ನಿಮ್ಮ ಕಕ್ಕರೆಲ್ಲ ಇರೋದ್ರಿಂದ, ಕೂಡಿದ ಕುಟುಂಬ ಸ್ವಲ್ಪ ಒಗ್ಗ ಒಟ್ಟಾಕಿ ಕೆಲಸ ಮಾಡ್ಕೊಳ್ಳೋದ್ರಿಂದ ಇದೆಲ್ಲ ಸಾಧ್ಯತೆ ಆಗಿದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಯಾಕಂದರೆ ಈಗ ಎಲ್ಲದೂ ಬೇರೆ ಆಳಿಂದನೇ ಮಾಡಬೇಕು ಅನ್ನೋದು ಸಾಧ್ಯನೇ ಇಲ್ಲ.
ಏ ಬೇರೆಯವರಾಗಿದ್ರೆ ಉಳ್ಸ್ಯಂತದಿಲ್ಲ ಬಿಡಿ ಸರ್. ನಮ್ಮ ನಮ್ಮ ಊರಾಗ ಅಂದ್ರೆ ನಿಮ್ಮಂಗೆ ಹೇರು ಉಳ್ಸ್ಯನದ ತೋಟನ ಹೆಚ್ಚು ಮಾತಂತ ಅಂದ್ರೆ ನೀ ನಮ್ಮ ನಮ್ಮ ಕಡೆಯಿಂದ ಹಾಕೋದಿಲ್ಲ ಅಂತಂದು ಹೇಳಿದ್ರು ಸರ್.
ಹಾಂ ಹಾಂ, ಟೋಟಲಿ ಬೋರ ಬಂದಾಗ್ಬಿಟ್ಟು ನಿಮ್ಮ ಹ್ಞೂ ಇಂಥ ಸಂದರ್ಭದಲ್ಲೂ ಉಳ್ಸ್ಕೊಂಡು ಇವತ್ತು ಗಿಡ ಈಗೂ ಈಗ ಹೆಚ್ಚಿಗೆ ಆಗಿಲ್ಲ ಇನ್ನು.
ಹಾಂ, ಟೋಟಲಿ ಬೋರ ಬಂದಾಗಿದೆ ಸರ್. ಹಾಂ, ಈಗಾದ್ರೆ ನೀರು ಹೆಚ್ಚಿಗಿಲ್ಲ ಸರ್. ಈಗ ಹೆಚ್ಚಾಗಿಲ್ಲ ಸರ್.
ಅಂದರೆ ಬಳೆ ಬದುಕಕ್ಕಷ್ಟೇ ಆಯಿತು ಗಿಡ.
ಹಾಂ, ಬದುಕ ಕಷ್ಟ ಬಂದಂಗೆ ಸರ್ ಮಳೆ.
ನೀರು ಹಾಸೋದು ಬದಲಿ ಉಳ್ಕೊಂಡಂಗೆ ಆಯ್ತು ನಿಮ್ದಷ್ಟೇ.
ಹಾಂ, ಉಳ್ಕೊಂಡಂಗೆ ಸರ್.
ಆ ಥರ ಇನ್ನು ಮುಂದೆ ಮಳೆ ಹೆಚ್ಚಾಗೋ ಚಾನ್ಸ್ ಇದೆ, ಮಳೆ ಆಗಲಿ ಅಂತ ಬೇಡ್ಕೊಳ್ಳೋಣ. ಜೊತೆಗೆ ತಮ್ಮ ಆರ್ಥಿಕ ಸ್ಥಿತಿ ವಿಚಾರದಲ್ಲಿ ಈಗ ಅಡಿಕೆ ತೋಟದ ಒಂದು ಆದಾಯ ಬಂದಾದಮೇಲೆ ತಮಗೆ ಖುಷಿ ಆಯ್ತಾ?
ಹಾಂ ಸರ್.
ಈಗ ಸದ್ಯಕ್ಕಿರೋ ಪೊಸಿಷನ್ ಖುಷಿ ಆಯ್ತಾ?
ಏ ಖುಷಿ ಆಯ್ತು ಸರ್. ಆ ಇದು ಬಂದಾದ್ಮ್ಯಾಗ ಒಂದು ಎರಡು ಎಕರೆ ಹೊಲ ತಗೊಂಡಿ ಸರ್.
ಎರಡು ಎಕರೆ ಜಮೀನು ತೊಗೊಂಡ್ರಿ ಅಂದ್ರೆ ನಾಲ್ಕು ಎಕರೆ ತೋಟದಲ್ಲಿ ಬಂದಂಥ ಆದಾಯದ ಮೂಲಕನೇ ಮತ್ತೆ ಎರಡು ಎಕರೆ ಜಮೀನು ತೊಗೊಂಡ್ರಿ.
ಹಾಂ, ಎರಡು ಎಕರೆ ಜಮೀನು. ಹಾಂ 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 ಸರ್. ಹಾಂ
ಮತ್ತು ತಾವು ರೈತಾಪಿ ಕುಟುಂಬಗಳಿಗೆ ಇವತ್ತು ಭಾಳ ಜನ ವಿಡಿಯೋ ನೋಡಿ ಹಿಂದೆ ನನಗೆ ಕಮೆಂಟ್ ಹಾಕ್ತಾಯಿದ್ರು, ಮೂರುವರೆ ವರ್ಷಕ್ಕೆ ಗೊನೆ ಬಂದೈತಿ ಅಂದರೆ ಏ ಅವೆಲ್ಲ ಸುಳ್ಳು ಕತೆ ಹೇಳ್ತಾರೆ ಹಾಗೆ ಹಿಂಗೆ ಅಂತ ಅನ್ನೋರು.
ಹಾಂ ಸರ್. ಹಾಂ ಸರ್. ಹಾಂ
ಈಗ ತಾವು ಆ ವಿಡಿಯೋದಲ್ಲೂ ಮಾತಾಡಿದ್ರೆ ನಿಮ್ಮ ತಂದೆಯವರು ಇದ್ದರು, ಇವತ್ತು ನೀವು ಈ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀರಿ.
ಹಾಂ ಹಾಂ ಸರ್.
ರೈತಾಪಿ ಕುಟುಂಬಕ್ಕೆ ಈ ಥರ ಅನುಮಾನ ಇದ್ದಂಥವ್ರಿಗೆ, ಆಗಲ್ಲ ಅನ್ನೋಂಥವ್ರಿಗೆ ತಾವೇನು ಹೇಳ್ತೀರಿ?
ಹಾಂ, ಆಗಲ್ಲ ಅನ್ನೋರಿ ನಾವು ಪ್ರೂಫ್ ಮಾಡಿ ತೋರಿಸ್ತೇವೆ ಸರ್.
ಹಾಂ
ಅವ್ರಿಗೆ ಅವರಿಗೂ ತ ಮಾಡಿ ತೋರಿಸ್ತೇವೆ ಸರ್.
ಹಾಂ ಸರಿ, ಅವ್ರು ಬಂದು ನಿಮ್ಮ ತೋಟ ನೋಡ್ಬೋದಾ?
ಹಾಂ ಸರ್. ನಮ್ಮ ತೋಟ ಬಂದು ನೋಡೋಗ್ಲಿ ಸರ್, ಯಾವಾಗಾರ ನೋಡೋಗ್ಲಿ ಬಂದು ಅವ್ರು ಎನಿ ಟೈಮ್.
ನೋಡ್ಬೋದು. ಹಾಂ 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 ಎನಿ ಟೈಮ್. ಯಾಕಂದ್ರೆ ಯಾವತ್ತೋ ಭಾಳ ಜನ ಏನು ಮಾಡ್ತಾರೆ, ಏ ಏನೋ ಗೊಬ್ಬರ ಹಾಕ್ಸಿರ್ತಾರೆ, ಅವೆಲ್ಲ ಹೇಳ್ಕೊಟ್ಟು ಅವ್ರಿಗೆ ಮಾಡಿಸ್ತಾರೆ, ಹೇಳ್ಕೊಟ್ಟು ಮಾತಾಡಿಸ್ತಾರೆ ಅವ್ರಿಗೆ ಅನ್ನೋಂಥ ಕಲ್ಪನೆ ಜನರು ಇಟ್ಕೊತಾರೆ.
ಹಾಂ ಸರ್. ಹಾಂ, ಹೌದು ಹೌದು ಸರ್.
ತಾವು
ನಮ್ದು ತೋಟ ನೋಡೇ ಪಕ್ಕದವ್ರು ಮಾಡಿದಾರಲ್ಲ ಸರ್ ಈಗ.
ಹಾಂ ಹಾಂ ಅವ್ರದ್ದು ಚೆನ್ನಾಗಿದೆ, ಭಾಳ ಚೆನ್ನಾಗಿ ಬಂದಿದೆ.
ಹಾಂ, ನಾವು ಅವ್ರದ್ದು ಸೂಪರ್ ಆಗಿದೆ ಸರ್. ಅವ್ರದ್ದು ನೀರಿತ್ತು ಸರ್, ಅದು ಅವ್ರದ್ದು ಅಡ್ಡಿಲ್ಲ ಸರ್.
ಹಾಂ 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 ನೀರು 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 ಸಮಸ್ಯೆ ಆಗಲಿಲ್ಲ ಅವರಿಗೆ.
ನೀರು ಸಮಸ್ಯೆ ಆಗಿಲ್ಲ ಸರ್.
ಹಾಂ, ನಿಮ್ಮದು ತೊಂದರೆ ಆಗಿದ್ದಕ್ಕೆ ಈ ಸಮಸ್ಯೆ ಆಗಿದ್ದು.
ಹಾಂ, ನಮ್ಮ
ಆದರೂ ಸಹಿತ ಖುಷಿ ಆಯ್ತು ಇವತ್ತು ನೋಡಿ. ಈ ವರ್ಷ ಒಂದು ಇನ್ನೂರು ಕ್ವಿಂಟಲ್ ಬರ್ಬೋದು ಅಂದ್ಕೊಂಡಿರಿ, ಅದು ಗಿಡ ಉಳ್ಕೊಂಡಿದ್ದೆ.
ಹಾಂ, ಇನ್ನೂರು ಕ್ವಿಂಟಲ್ ಇದೆ ಸರ್, ಮ್ಯಾಲ ಇದೆ ಸರ್.
ಹಾಂ ಸರಿ, ಈ ಸರಿ ಡೋಸ್ಗಳನ್ನ ನೀವು ಎರಡು ಹಂತದಲ್ಲಿ ಮಾಡ್ಕೊಂಡಿದ್ರಿ, ಗ್ರ್ಯಾನ್ಯೂಲು ಲಿಕ್ವಿಡ್ ಎರಡು ಹಂತದಲ್ಲಿ ಮಾಡ್ಕೊಂಡಿದ್ರಿ.
ಅದು ನೋಡೋಕೆ ಅದು ಎಷ್ಟು ಬರ್ತೈತೆ. ಹಾಂ, ಎರಡು ಅಂತ ಮಾಡಿದ್ವಿ. ಎರಡು ಎರಡು ಸರ್. ಒಂದೇ ಸರಿ ಅಷ್ಟೇ ಗ್ರಾನ್ಯೂಲ್ಸ್ ಸ್ಪ್ರೇ ಅಷ್ಟೇ, ಸ್ಪ್ರೇನು ಮಾಡಿದಲ್ಲ, ಗ್ರಾನ್ಯೂಲ್ಸ್ ಅಷ್ಟೇ ಹಾಕಿದೆ ಸರ್.
ಹಾಂ, ಅದು ಮೊನ್ನೆ ಮಳೆ ಬಂದ ಮೇಲೆ ನೀವು ಲಿಕ್ವಿಡ್ ಕೊಟ್ಟಿದ್ದು, ಯಾಕಂದ್ರೆ ಭೂಮಿಗೆ ತೇವಾಂಶನೂ ಇಲ್ಲ ಅಂತೇಳಿ ನಾವೇ ಲೇಟ್ ಮಾಡ್ಕೊಂಡಿದ್ವಿ.
ಹಾಂ, ಲಿಕ್ವಿಡ್. ಹಾಂ
ಜೊತೆಗೆ ನಿಮ್ಮ ಮಾವಾರ್ದು ಸಹಿತ ಈಗ ಆಲ್ರೆಡಿ ನಾವು ತೋಟ ಕೊಟ್ಟಿದ್ವಿ. ನಿಮ್ಮ ಅಂದರೆ ನಿಮ್ಮ ತಂದೆಯವರ, ನಿಮ್ಮ ಮನೆ, ನಿಮ್ಮ ಅಮ್ಮರ ತವ್ರ ಮನೆ ಅಣ್ಣವ್ರ ತೋಟ, ಅವರು ಸಹಿತ ಭಾಳ ವರ್ಷದಿಂದ ಹೇಳಿದ್ರು ಸಹಿತ ನಿಮ್ಮನ್ನು ನಂಬಿರಲಿಲ್ಲ.
ಹಾಂ ಸರ್. ಅಮ್ಮಾರ ಅಣ್ಣರ್ದ ತೋಟ. ಹಾಂ, ನಂಬಿದಿಲ್ಲ ಸರ್, ನಂಬಿದಿಲ್ಲ ಸರ್.
ಅವೆಲ್ಲ ಸುಮ್ಮನೆ ಆಗಲ್ಲ ನಮಗೆ, ರಾಸಾಯನಿಕ ಬಿಟ್ಟು ಮಾಡೋಕ್ಕಾಗಲ್ಲ ಅವು ಇವು ಅಂತೇಳಿ ಅವ್ರದೇ ಆದಂಥ ಕೃಷಿ ಮಾಡ್ ಮಾಡ್ತಾಯಿದ್ರು.
ಹೌದೌದು ಸರ್. ಹಾಂ, ಮಾಡ್ತಾಯಿದ್ದೆ.
ಈಗ ಅವ್ರ ತೋಟಗಳಿಗೆ ಎಷ್ಟು ಎಕರೆ ಕೊಡಿಸಿದ್ರಿ?
ಅವ್ರ ತೋಟಕ್ಕೆ ಎಂಟು ಎಕರೆ ಕೊಡಿಸಿದೆ ಸರ್.
ಎಂಟು ಎಕರೆಗೆ ಮಾಡಿದ್ರಿ ಸರ್.
ಹಾಂ, ಎಂಟು ಎಕರೆ ಕೊಡಿಸಿದೆ.
ಟೋಟಲಿ ನೀವು ತೋಟಕ್ಕೆ ಹೋಗಿದ್ರಲ್ಲ, ಏನು ಅನಿಸುತ್ತೆ?
ಹಾಂ, ಹೋಗಿದೆ ಸರ್. ನಮಗಿಂತ ಅವ್ರದ್ದು ಸೂಪರ್ ಆಗಿದೆ ಸರ್ ತೋಟ.
ಹೌದಾ? ಹಾಂ
ಹಾಂ, ಅವ್ರದ್ದು ಅವ್ರದ್ದು ನೀರೇನು ಕಮ್ಮಿ ಆಗಿದ್ದಿಲ್ಲ ಸರ್.
ಹಾಂ ಹಾಂ ಹಾಂ
ಅವ್ರದ್ದು ಈ ಸರಿ ಮಾತ್ರ ಅವರೇ ನಮ್ಮ ಅಜ್ಜಾರು ಅಜ್ಜಾರು ಅಂದ್ರೆ ನಮ್ಮ ಅಣ್ಣ ಮಾವಾರು ಅಂದ್ರಲ್ಲ, ಹೆಚ್ಚು ಕಡಿಮೆ ಒಂದು ಮುನ್ನೂರು ಕ್ವಿಂಟಾಲಿ ಮೇಲೆ ಟಾರ್ಗೆಟ್ ಇಟ್ಟ ಸರ್.
ಹಾಂ ಹಾಂ ಅಂದರೆ ಎಷ್ಟು ಬರ್ತಿತ್ತಂತೆ ವರ್ಷ?
ವರ್ಷ ಎರಡುನೂರ ಐವತ್ತು ಎರಡುನೂರ ಅರವತ್ತು ಹಿಂಗೆ ಬರ್ತದೆ ಸರ್. ಮುನ್ನೂರ ಐವತ್ತರ ಮುನ್ನೂರ ಐವತ್ತು ಹಿಡ್ದ ಸರ್ ಅವರು ಟಾರ್ಗೆಟ್.
ಹಾಂ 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 ಮುನ್ನೂರೈವತ್ತರ ತನಕ ಹೋಗ್ಬೋದು ಅಂತ.
ಹಾಂ, ಹೋಗ್ಬೋದು ಹೋಗ್ಬೋದು ಸರ್.
ಕನಿಷ್ಠ ಮುನ್ನೂರು ಹೋದ್ರೂ ಅವ್ರಿಗೇನು ಸಮಸ್ಯೆ ಇಲ್ಲ ಈಗ, ಆದರೆ ಈ ವರ್ಷದ ಕ್ಲೈಮೇಟಿಗೆ ಹೀಟ್ ಇದ್ರು ಆದರೆ ಹಳ್ಳುದ್ರಿಲ್ಲ.
ಹಾಂ, ಸಮಸ್ಯೆ ಇಲ್ಲ ಸಮಸ್ಯೆ. ಹಾಂ, ಯು ಎಸ್ ಕ್ಲೈಮೇಟಿಕ್ಸ್. ಆದರೆ ಅವ್ರದ್ದು ಹಳ್ಳು ಉದ್ರಿಲ್ಲ ಸರ್.
ಹಾಂ, ಓಕೆ ಓಕೆ.
ಉದ್ರಿಲ್ಲ ಉದ್ರಿಲ್ಲ.
ಹಾಂ, ಸ್ಪ್ರೇ ಮತ್ತು ನೆಲಕ್ಕೆ ಕೊಟ್ಟಿದ್ದಲ್ಲ, ಅದು ಒಂದು ಹಂತಲ್ಲಿ ಕೊಟ್ಟಿದ್ದು, ಈ ಸೆಕೆಂಡ್ ಟೈಮಲ್ಲಿ ಮಾಡಿಸ್ಬೇಕು.
ಹಾಂ, ಸ್ಪ್ರೇ ಮತ್ತು ನೆಲಕ್ಕಷ್ಟೇ. ಹಾಂ ಸರ್. ಹಾಂ, ಮಾಡಿಸ್ಬೇಕು.
ಈಗ ಸುಳಿ ಕೊಳೆ ರೋಗಕ್ಕೊಂದು ಕೊಟ್ಟಿದ್ವಿ ತೋಟಕ್ಕೆ, ಆ ತೋಟ ಹೇಗಾಗಿದೆ?
ಹಾಂ ಸರ್, ಆ ತೋಟನೂ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಸರ್.
ಚೆನ್ನಾಗಿದೆ. ಸುಳಿ ಯಾಕಂದ್ರೆ ಸುಳಿ ಬಿದ್ದು ಹೋಗ್ತಾ ಇತ್ತು, ಶುಂಠಿ ಹೊಲದ ನೀರು ಬಂದು ಎಲ್ಲ ಕೊಳೆ ಬಿದ್ದು ಹೋಗ್ತಾ ಇತ್ತು.
ಹೊಸ ಸುಳಿ ಬರ್ತಾ ಇದೆ ಸರ್. ಹೌದು ಸರ್.
ಅಂಥ ತೋಟದಲ್ಲೂ ಸಹಿತ ನಾವು ಅದನ್ನು ಎರಡು ಹಂತದಲ್ಲಿ ಕೊಡೋಕೆ ಹೇಳಿದ್ದೆ, ಮಾಡಿದ್ದಾರೆ, ಅಲ್ಲೂ ಚೆನ್ನಾಗಾಗಿದೆ.
ಹಾಂ, ಕೊಡೋಕ್ರಿ ಮಾಡಿದೆ ಸರ್.
ನಾನು ಒಂದ್ಸಲ ವಿಸಿಟ್ ಮಾಡ್ಕೊಂಡಿದ್ದೀನಿ. ಮತ್ತು ಈಗ ಒಂದು ತಿಂಗಳು ಬಿಟ್ಟು, ಅಂದರೆ ನಾನು ಈಗ ಸ್ವಲ್ಪ ಮಳೆ ಹೆಚ್ಚಾದ ಮೇಲೆ ಸೈಜ್ ಬಂದ ಮೇಲೆ ಮಾಡೋಣ ಅಂತ ವೀಡಿಯೋ ಮಾಡಿಲ್ಲ ಅದನ್ನು.
ಹಾಂ ಸರ್.
ಮುಂದೆ ನಾನು ಇನ್ನೊಂದು ಹದಿನೈದು ದಿವಸದಲ್ಲಿ ಬಂದರೆ ಇನ್ನೊಂದು ಸಲ ವಿಸಿಟ್ ಮಾಡ್ಕೊಂಡು ಅವ್ರ ತೋಟನ ವಿಡಿಯೋ ವಿಡಿಯೋ ಮಾಡೋಣ. ಚೇತನ್, ತಾವು ಹೇಳಿದಂಥ ವಿಷಯಗಳು ಏನಾದ್ರು ಹೇಳ್ಕೊಟ್ಟಿದ್ದ ಅಥವಾ ತಾವೇ ಹೇಳಿದಂಥದ್ದ?
ಇಲ್ಲ ಇಲ್ಲ ಸರ್, ಯಾರು ಹೇಳ್ಕೊಟ್ಟಿಲ್ಲ ಸರ್, ಯಾರು ಹೇಳ್ಕೊಟ್ಟಿಲ್ಲ. ನಮ್ದು ಇದು ನಾನು ರೈತ ಆಗಿ ಸರ್ ಹೇಳ್ತಾ ಇರೋದು.
ಹಾಂ ಹಾಂ.
ಇದು ಆರ್ಗ್ಯಾನಿಕೇ ಯೂಸ್ ಮಾಡಿರೋದು, ಕೆಮಿಕಲ್ ಅಂತ ಯೂಸ್ ಮಾಡಿಲ್ಲ ಸರ್.
ತಾವು ಏನು ಎಜುಕೇಷನ್ ಮಾಡಿದ್ರಿ?
ನಂದು ಡಿಗ್ರಿ ಮುಗಿದೆ ಸರ್.
ಡಿಗ್ರಿ. ಈಗ ಈಗ ಓದ್ತಾ ಇದ್ರೋ ಅಥವಾ ಕೃಷಿ?
ಹಾಂ, ಡಿಗ್ರಿ ಡಿಗ್ರಿ ಮುಗಿದು ಡಿಪ್ಲೊಮಾ ಅಗ್ರಿನೂ ಮುಗಿದೆ ಸರ್.
ಡಿಪ್ಲೊಮಾ ಹೋಗಿತ್ತು. ಈಗ ಆಲ್ರೆಡಿ ಅಗ್ರಿ ಡಿಪ್ಲೊಮಾನು ಮಾಡ್ಕೊಂಡಿದ್ರಿ.
ಹಾಂ ಸರ್, ಹಾಗೆ ಮುಂದೆ ಅದೇ ಇದು ಆರ್ಗ್ಯಾನಿಕ್ ಇದ್ದೇ ಇದನ್ನ ಸಾವಯವ ಪದ್ಧತಿಯಲ್ಲೇ ಸ್ಟೋರ್ ಮಾಡ್ಬೇಕಂತ ಮಾಡಿದೆ ಸರ್.
ಮುಂದೆ ಏನು ಪ್ಲಾನಿಂಗ್ ಇದೆ? ಸಾವಯವ ಪದ್ಧತಿಯಲ್ಲೇ ಒಂದು ಸ್ಟೋರ್ ಮಾಡ್ಕೊಂಡು ರೈತರಿಗೆ ಸಾಕಷ್ಟು ಜನರಿಗೆ ಎಜುಕೇಷನ್ ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡಿದ್ರಿ.
ಹಾಂ ಸರ್.
ತಮ್ಮ ಬೆಳೆಯನ್ನು ಸಾಧನೆ ಮೂಲಕ ಅಂದರೆ ಒಂದು ಸಕ್ಸಸ್ ಮಾಡ್ಕೊಂಡು ಮಾತಾಡ್ತಿರೋದು ನೀವು.
ಹಾಂ ಸರ್.
ಯಾಕಂದರೆ ಸುಮ್ಮನೆ ಯಾರೋ ಏನೋ ಕತೆ ಹೇಳ್ಕೊಂಡು ಅಂಗಡಿ ಇಟ್ಕೊಂಡು ದುಡ್ಡು ಐತೆ ಅಂತ ಅಂಗಡಿ ಇಟ್ಕೊಂಡು ಕೊಡೋದಕ್ಕಂತೂ ನೀವು ಒಬ್ಬ ಯಶಸ್ವಿ ಕೃಷಿಕ ಅಂದ್ಕೊಂಡು ಆದಮೇಲೆ ನೀವು ಬೇರೆಯವ್ರಿಗೆ ಹೇಳಕ್ಕಿರೋದ್ರಿಂದ ನೀವು ಅದಕ್ಕೆ ಯೋಗ್ಯನೋ ಅನಿಸುತ್ತೆ.
ಹಾಂ ಸರ್. ಹಾಂ ಹಾಂ, ಅದೇ ಅದೇ ಸರ್.
ಮತ್ತು ಅಗ್ರಿ ಡಿಪ್ಲೊಮಾ ಆಗಿರೋದ್ರಿಂದ ಅದಕ್ಕೊಂದು ಕ್ವಾಲಿಫೈಡ್ ಆಗ್ತಾರೆ ಇನ್ಮೇಲೆ.
ಹೌದು. ಹಾಂ ಸರ್.
ನೀವು ನಮ್ಮ ರೈತರು ಸಾಕಷ್ಟು ಜನ ರೈತರು ಕಾಲ್ ಮಾಡ್ತಾರೆ, ಜೊತೆಗೆ ಕೆಲವರಿಗೆ ಅಡ್ವೈಸ್ ಬೇಕಾಗುತ್ತೆ, ತೋಟ ನೋಡಿ ಹೇಳ್ಕೊಡೋಂಥ ವಿಚಾರ ಬೇಕಾಗುತ್ತೆ.
ಹಾಂ ಸರ್.
ಆ ಥರ ಇದ್ದಾಗ ತಾವು ಸಪೋರ್ಟ್ ಮಾಡ್ತೀರಾ ರೈತರಿಗೆ?
ಹಾಂ ಸರ್. ಹಾಂ, ಮಾಡ್ತೀವಿ ಸರ್, ಮಾಡ್ತೀವಿ.
ಮತ್ತು ನೀವು ಬರೀ ಕೊಡೋದೊಂದೇ ವಿಚಾರ ಅಲ್ಲ, ನೀವೊಬ್ಬ ಕೃಷಿಕರಾಗಿ ಈ ಹೇಳಿದಂಥ ವಿಚಾರ ನೂರಕ್ಕೆ ನೂರು ಸತ್ಯ ಅನ್ನೋದಾದರೆ, ನಿಮ್ಮ ತೋಟ ಬಂದು ಅವ್ರು ನೋಡ್ಬೇಕು ಅನ್ನೋದಾದರೆ ಅಂಥ ಟೈಮಿಗೆ ನಿಮ್ಮದೊಂದು ಕಾಂಟ್ಯಾಕ್ಟ್ ನಂಬರ್ ಕೊಡಿರಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆ ನಂಬರ್ ಮೂಲಕ ನಾನು ಸಾಕಷ್ಟು ಜನರಿಗೆ ಅದು ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಹೇಳ್ರಿ.
ಹಾಂ ಸರ್. ಹಾಂ sir. Eight two nine six seven five one eight nine five.
Eight two nine six seven five one eight nine five Chetan Tavaragi, ನಾಲ್ಕು ನೂಲ್ಗೆರೆ.
ಹಾಂ ಸರ್. Chetan. ಹಾಂ ಹಾಂ
ತಾವು ಈ ವಿಷಯ ಇಷ್ಟು ತನಕ ನನ್ನ ಜೊತೆಗೆ ಹಂಚ್ಕೊಂಡಿದ್ರಿ.
ಹಾಂ
ಜೊತೆಗೆ ಮಳೆ ಸ್ವಲ್ಪ ಕಡಿಮೆ ಐತಿ ಇವತ್ತು, ಈಗ ಬಂದಿದ್ದೀನಿ.
ಹಾಂ ಸರ್.
ಜೊತೆಗೆ ನಾನು ಮೈಸೂರು ಮುಂದೆ ಹೋಗೋದಿದೆ, ಹಾಗಾಗಿ ಮತ್ತೆ ನಿಮಗೆ ಮುಂದಿನ ಭೇಟಿಯ ಮೂಲಕ ನಾವು ಸಿಗೋಣ.
ಹಾಂ ಸರ್. ಹಾಂ
ಜೊತೆಗೆ ಕಟಿಂಗ್ ಮಾಡೋ ಟೈಮಲ್ಲೂ ಬೇಕಾದ್ರೆ ಸಾಧ್ಯತೆ ಇದ್ದರೆ ಭಾಳ ಜನರಿಗೆ ಬೇಕಾದ್ರೆ ವಿಡಿಯೋ ಮೂಲಕ ಆಲ್ರೆಡಿ ತೋರಿಸಿದ್ದೇವೆ, ಬಂದು ಯಾರು ನೋಡೋದಿದ್ರೆ ನೋಡ್ಬೋದು ಅಂತ ಹೇಳ್ತಾ, ತಮ್ಮ ಒಂದು ಶ್ರಮ ಆ, ಈ ಜೊತೆಗೆ ಈ ಒಂದು ವಾತಾವರಣದಲ್ಲಿ ಆಗಿರುವಂಥ ವ್ಯತ್ಯಾಸದಿಂದ ಸ್ವಲ್ಪ ಈ ವರ್ಷ ಕಡಿಮೆ ಆದರೂ ಸಹಿತ ನಿಮ್ಮ ತೋಟ ಚೆನ್ನಾಗಿ ಉಳ್ಸ್ಕೊಂಡಿದ್ರಿ.
ಹಾಂ.
ಈ ಕಷ್ಟ ಆ, ಸಂಪೂರ್ಣ ಮುಂದೆ ಆ, ಅನುಕೂಲ ಆಗಲಿ ಅಂತ ಹೇಳ್ತಾ, ನಿಮ್ಮಿಂದ ಸಾಕಷ್ಟು ಜನರಿಗೆ, ರೈತಾಪಿ ಕುಟುಂಬಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ತೆ.